ರಾಘವೇಂದ್ರ ಗುರುಗಳ ಸನ್ನಿಧಾನದಲ್ಲಿ ಈ ಸಂಜೀವಿನಿ ಲಡ್ಡು ಇದರ ವಿತರಣೆ ಕಾರ್ಯಕ್ರಮ ಈಗ ಪ್ರಾರಂಭ ಆಗಿದೆ. ಆರೋಗ್ಯವೇ ಭಾಗ್ಯ ಅಂತಾರೆ. ಮನುಷ್ಯ ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ಈ ಶರೀರವೇ ಸಾಧನ ಶರೀರ, ಅದಕ್ಕೆ ಆರೋಗ್ಯ ಬಹಳ ಮುಖ್ಯ. ಇವತ್ತಿನ ಕಾಲದಲ್ಲಿ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಅನಾರೋಗ್ಯ ಪ್ರಾರಂಭ ಆಗಿದೆ. ಮಕ್ಕಳಿಗೂ ಅನಾರೋಗ್ಯ, ಯುವಕರಿಗೂ ಅನಾರೋಗ್ಯ, ವೃದ್ಧರಿಗಂತೂ ವಯೋನಿಮಿತ್ತವಾಗಿ ಬಂದೇ ಬರ್ತದೆ. ಇದೆಲ್ಲದಕ್ಕೂ ಕೂಡ ಪರಿಹಾರವಾಗಿ ಈ ಸಂಜೀವಿನಿ ಲಡ್ಡು ಅನ್ನುವ ವಿತರಣಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದು ಯಶಸ್ವಿಯಾಗಲಿ, ಎಲ್ರಿಗೂ ಕೂಡ ಆರೋಗ್ಯ ಭಾಗ್ಯವನ್ನು ನಮ್ಮ ರಾಘವೇಂದ್ರ ಗುರುಗಳು, ತಿರುಪತಿ ತಿಮ್ಮಪ್ಪ ಇವರ ಸನ್ನಿಧಾನದಲ್ಲಿ ನಡೀತಾ ಇರೋದ್ರಿಂದ ಅವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಮತ್ತು ಇವರ ಪ್ರಯತ್ನ ಲೋಕೋಪಕಾರಿಯಾಗಲಿ. ಇದೇ ರೀತಿ ಉತ್ತರ
ನಾವು ಆರೋಗ್ಯ ರಕ್ಷಾ ಗ್ರೂಪ್ ಮಾಡಿ 2006ರಿಂದನೂ ನಾವು ಮಾಡ್ತಾಯಿದ್ದೀವಿ. ನಾನು ಸ್ಕೂಲ್ ಕಾಲೇಜಿಂದ ಸ್ಟಾರ್ಟ್ ಮಾಡಿದ್ದು ನಾವು ಆರೋಗ್ಯದ ಬಗ್ಗೆ. ಏಕೆಂದರೆ ಮಕ್ಕಳಲ್ಲೂ ಇವಾಗ ಡಯಾಬಿಟಿಕ್ ಆಗ್ತಾಯಿದೆ ಮತ್ತು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ತುಂಬ ಆಗ್ತಾಯಿದೆ. ಸಂಜೀವಿನಿ ಲಡ್ಡುವಲ್ಲಿ ನಾನು ಡಾಕ್ಟರ್ HS ಪ್ರೇಮ ಅವರಿಂದ ನಾನು ನ್ಯೂಟ್ರಿಷನ್ ಕೋರ್ಸ್ ಎಲ್ಲ ಮಾಡಿ ಡಯಟಿಷಿಯನ್ಸ್ ಬಗ್ಗೆ ಪ್ರತಿಯೊಬ್ಬರಿಗೂ ಇವಾಗ ದುಡ್ಡು ಮಾಡೋದು ಬಿಸ್ನೆಸ್ ಅಂತ ಇದ್ದೇ ಇರುತ್ತೆ. ಆದರೆ ಇದರಲ್ಲಿ ನಾನು ಬಿಸ್ನೆಸ್ ಮೈಂಡ್ ಇಟ್ಕೊಂಡು ಮಾಡಿಲ್ಲ. ಪ್ರತಿಯೊಬ್ಬರಿಗೂ ನ್ಯಾಚುರಲ್ ಆಗಿ ಇದನ್ನು ಸಂಜೀವಿನಿ ಲಡ್ಡು ಹಾರ್ಟ್ ಅಟ್ಯಾಕ್ ಯಾರಿಗೂ ಆಗಬಾರ್ದು, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು ಮತ್ತು ಅದರಲ್ಲಿ ಇಮ್ಯುನಿಟಿ ಪವರ್ ಎಲ್ಲ ತುಂಬ ಚೆನ್ನಾಗಿರ್ಬೇಕಂತ ಗುರಿ ಇಟ್ಕೊಂಡಿದ್ದೀವಿ. ಅದೇ ಸಂಜೀವಿನಿ ಲಡ್ಡು ತುಂಬ ಉಪಯೋಗ ಇದೆ.
ಸಂಜೀವಿನಿ ಲಡ್ಡು ಯಾವ ಗಿಡ ಮೂಲಿಕೆಯಿಂದ ತಯಾರಿ ಮಾಡ್ತಾರೆ?
ಇದು ಅಗಸೆ ಬೀಜ ಮತ್ತು ಅಮೃತ ಬಳ್ಳಿ, ಅಶ್ವಗಂಧ, ಬಾರ್ಲಿ ಇದೆಲ್ಲ ಇದರಲ್ಲಿ ಒಳಗೊಂಡಿದೆ. ಇದರಲ್ಲಿ ಇದು ಏನಿದೆ, ನಾವು ಕಾಸ್ಟ್ ಟು ಕಾಸ್ಟ್, ಅದು ಬಿಸ್ನೆಸ್ ಥರ ಮಾಡ್ತಾ ಇಲ್ಲ.
ರೇಟ್ ಏನಾದ್ರು ಹೇಳ್ತೀರಾ?
ನಾವು 10 ರೂಪಾಯಿ ಅದರಲ್ಲೇ ಕೊಡ್ತಾ ಇದ್ದೀವಿ ನಾವು ಪ್ರತಿಯೊಬ್ಬರಿಗೂ. ಯಾರಿಗೆ ಬೇಕಾದರೂ ತೊಗೋಬೋದು ಅದನ್ನು.
ನಮ್ಮ ಅಡ್ರೆಸ್ ಹೇಳಿ ಸರ್ ಅದು.
ಇಲ್ಲೇ ಬನಶಂಕರಿ ಮೂರನೇ ಅಂತ ಇತ್ತು, ಬಾಲಾಜಿ ಲೇಔಟ್ ಅಂತ ಬರುತ್ತೆ ನಿಮಗೆ.
ಆನ್ಲೈನ್ ಮುಖಾಂತರ ಸಿಗ್ತಾ ಇದೆ?
ಆನ್ಲೈನಲ್ಲಿ ಸಿಗುತ್ತೆ ಇವಾಗ.
ಈಗ ಏನಾದ್ರು ವೆಬ್ಸೈಟ್ ಏನಾದ್ರು ಮಾಡಿದ್ದೀರಾ?
ಇವಾಗ ವೆಬ್ಸೈಟ್ ಎಲ್ಲ ರೆಡಿ ಆಗ್ತಾ ಇದೆ ನಾವು ಪ್ರತಿಯೊಬ್ಬರಿಗೂ.
ತಮ್ಮ ಹೆಸರು?
ಸಂತೋಷ್ ಅಂತ ನಿಮಗೆ.
Thank you.
ವಿತರಣೆ ಮಾಡ್ತಾ ಇದ್ದಾರೆ.
ಸರ್.
5,000
ಸರ್.
ಹೇಳಿ ಸರ್.
KGF ಸೇವಾ ಟ್ರಸ್ಟು ಏನು ನಮ್ಮ ಸಂತೋಷ್ ಇದ್ದಾರೆ. ಸಂತೋಷ್ ಅವರು 18 ವರ್ಷಗಳಿಂದ ಈ ರೀತಿ ಒಂದು ಒಳ್ಳೆಯ ಸಾಮಾಜಿಕ ಮತ್ತು ಸಾಮರಸ್ಯ ಮತ್ತು ಸಾಂಸ್ಕೃತಿಕವಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಒಂದು ಮನಸ್ಥಿತಿಲಿ ಈಗ ಅವರು ಈ 18ನೇ ವರ್ಷಕ್ಕೆ ನಮ್ಮನ್ನು ಇದು ಮಾಡಿದ್ರು. ನಾವು ಸಹ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಮನಸ್ಸನ್ನು ಎಲ್ಲ ಒಂದು ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಎಲ್ರಿಗೂ ಸಹ ದೇವರು ಈ ಸಂಜೀವನಿ ಏನು ಲಡ್ಡು ಇದರಿಂದ ಒಂದು ಎಲ್ರಿಗೂ ಆರೋಗ್ಯದ ಬಗ್ಗೆ ಒಂದು ಕಾಳಜಿನ ಮತ್ತು ಜಾಗೃತಿ ಮೂಡಿಸೋಕ್ಕೆ ಒಂದು ಅವಕಾಶ ಸಿಕ್ಕಿದಂಗೆ ಆಗುತ್ತೆ. ಅದಕ್ಕೆ ಸಂತೋಷ್ಗೆ, ಅವ್ರ ಟೀಮ್ಗೆ ಮತ್ತು ಇಲ್ಲಿನ ದೇವಸ್ಥಾನದ ಎಲ್ಲ ಅರ್ಚಕರಿಗೂ ಮತ್ತು ಇಲ್ಲಿರೋಂಥ ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ರಿಗೂ ಸಹ ಒಂದು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ. ಹಾ, ನೋಡಿ, ಆರೋಗ್ಯ ರಕ್ಷಾ ಗ್ರೂಪ್ ವತಿಯಿಂದ ಆರೋಗ್ಯ ಲಡ್ಡು ಅಂತೇಳಿ ಮಿಸ್ಟರ್ ಸಂತೋಷ್, ಸಂಜೀವಿನಿ ಲಡ್ಡು, ಆರೋಗ್ಯ ಲಡ್ಡು, ನೀವೇನ್ ಬೇಕಾದ್ರೂ ಕರ್ಕೊಳ್ಳಿ.
ಸಂಜೀವಿನಿ ಲಡ್ಡು.
ಅದು ಇವತ್ತು ಸಂಜೀವಿನಿ ಲಡ್ಡು ಆಗಿದೆ.
ಸಂಜೀವಿನಿ ಲಡ್ಡು ಇದೆ.
ಏನಕಂದ್ರೆ ಇವತ್ತಿನ ಕಾಲದಲ್ಲಿ ನೀವೆಲ್ಲ ನೋಡ್ತಿದ್ದೀರಿ, ಸ್ಟ್ರೆಸ್ ತುಂಬಾ ಜಾಸ್ತಿ. ಜನಕ್ಕೆ ಒತ್ತಡದ ಲೈಫ್ ಇದ್ದಾಗ ಜೀವನ ಸರಳವಾಗಿ ನಡೆಯೋದಿಲ್ಲ. ಹಾಗಾಗಿ ಇವಾಗ ಏನಾಗುತ್ತೆ, ಇಂಟೆಕ್ಟು ಏನು ಒಳಗಡೆ ತಗೋತಿದೀವಿ ಅಂದ್ರೆ ಎಲ್ಲ ಪಾಯ್ಸನ್ ತಗೋತಾ ಇದೀವಿ. ಹಾಗಾಗಿ ನಮ್ಮ ಆರೋಗ್ಯ ರಕ್ಷಾ ವತಿಯಿಂದ ಆರೋಗ್ಯ ಸಂತೋಷ್ ಅವರು ಒಂದು ಸಂಜೀವಿನಿ ಲಡ್ಡು ಅಂತ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಕೆಮಿಕಲ್ ಆಗಲಿ ಏನೂ ಇಲ್ಲ. ಎಲ್ಲ ಇರ್ತಕ್ಕಂಥದ್ದು ಅಗಸೆ ಬೀಜ, ಒಳ್ಳೆ ಅಮೃತ ಬಳ್ಳಿಯಿಂದ ತಯಾರಾಗಿರ್ತಕ್ಕಂಥ ವಸ್ತುಗಳನ್ನು ಹಾಕಿ ಆರೋಗ್ಯ ಲಡ್ಡು ಅಂತ ಮಾಡಿದ್ದಾರೆ. ಅದನ್ನ ನೀವು ತಗೊಳ್ಳೋದ್ರಿಂದ ಏನು ಉಪಯೋಗ ಅಂತ ಕೇಳ್ಬೋದು. ನೋಡಿ, ಇವತ್ತು ಇಕೋಸ್ಪ್ರಿನ್ ಅಂತ ಒಂದು ಟ್ಯಾಬ್ಲೆಟ್ ತಗೋತೀರಾ ಅಥವಾ ಇಂಜೆಕ್ಷನ್ ತಗೋತೀರಾ, ಅದ್ರದ್ದು ಏನು ಕೆಲಸ ಮಾಡುತ್ತೆ ಅದ್ರ ಡಬಲ್ ಕೆಲಸ ಈ ಲಡ್ಡು ಮಾಡುತ್ತೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಅದನ್ನ ನೀವೇನು ಒಂದು ಇದು ತಗೋತೀರಾ ಟ್ಯಾಬ್ಲೆಟ್, ಅದನ್ನ ನಿಲ್ಲಿಸಿ ಇದನ್ನ ತಗೊಳ್ಳಿ. ಇದು ಏನ್ ಕೆಲಸ ಮಾಡುತ್ತೆ ಅಂತ ನೋಡಿ, ಮತ್ತೆ ಇಕೋಸ್ಪ್ರಿನ್ ತಗೊಂಡು ನೋಡಿ ಒಂದು ವಾರ, ನಿಮ್ಗೆ ಯಾವ್ದು ಹೆಲ್ದಿ ಇರುತ್ತೆ ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ.
ಸರ್, ಈ ಲಡ್ಡು ಕೂಡ ನೀವು ಯೂಸ್ ಮಾಡ್ತಾ ಇದ್ದೀರಾ ಸರ್?
ಏಕಾಗತ್ತೆ ಅಂದ್ರೆ, ಹೌದು ನೋಡಿ, ನನ್ಗೆ ಇವತ್ತು ನಾನು ಈಗ ಲಡ್ಡು ಅವನು ದೇವನಲ್ಲಿ ತಯಾರು ಮಾಡಿದಾಗಲೇ ಅದನ್ನ ನನಗೆ ಕೊಟ್ಟದ್ದು.
ಎಷ್ಟು ಟೈಮಿಂದ ಯೂಸ್?
ಅವತ್ತಿಂದ ಇವತ್ತಿನವರೆಗೆ ಉಪಯೋಗಿಸ್ತಾ ಇದ್ದೀನಿ. ನನಗೆ ಯಾವುದೇ BP ಇಲ್ಲ, ಶುಗರ್ ಇಲ್ಲ, ಹಾರ್ಟ್ ಪ್ರಾಬ್ಲಮ್ ಇಲ್ಲ. ಕೊಲೆಸ್ಟ್ರಾಲ್ ನೀವು ನಂಬ್ತಿರೋ ಇಲ್ಲ, 475 ಇತ್ತು ನನಗೆ. ಇವತ್ತು ನಾರ್ಮಲ್ ಬಂದಿದ್ದೀನಿ, ಬಿಲೋ 200.
ಹಾಗಾಗಿ ಆ ಲಡ್ಡು ಉಪಯೋಗಿಸೋದ್ರಿಂದ ಬಹಳ ಅನುಕೂಲ ಇದೆ. ನೀವು ಉಪಯೋಗಿಸಿ ಒಂದೆರಡು ಸಲ. ಇವತ್ತು ಪ್ರಯೋಗ ಮಾಡೋಕ್ಕೇನು ಇದಿಲ್ಲ, ಅದೇನು ಆಯುರ್ವೇದಿಕ್ಕು ಏನೋ ಮೆಡಿಸನ್ ಇದ್ರೆ ನೀವು ಉಪಯೋಗಿಸಿದ್ರೆ ಏನಾಗುತ್ತೋ, ಸೈಡ್ ಎಫೆಕ್ಟ್ ಏನಾಗುತ್ತೋ. ಈಗ ಹೋಮಿಯೋಪತಿ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಇದೆ. ಈವನ್ ಸ್ಯಾರಿಡಾನ್ ಬ್ಯಾನ್ ಆಗಿದೆ, ನಮ್ಮ ಇಂಡಿಯಾದಲ್ಲಿ ಚೆನ್ನಾಗಿ ನಡೀತಾ ಇದೆ. ಹಂಗಾಗಿ ನೀವು ಅದನ್ನ ಉಪಯೋಗಿಸಿ. ಈಗ ಇಕೋಸ್ಪ್ರಿನ್ ತಗೊಳ್ಳಿ ಅಂದ್ರೆ ತಗೋತಾರೆ, ಏನು ರಕ್ತ ತೆಳುವಾಗ್ಬಿಡುತ್ತೆ, ನನಗೆ ಇದಾಗುತ್ತೆ ಅನ್ನೋದೊಂದು ಬರುತ್ತೆ ಇದರಲ್ಲಿ. ಆದ್ರೆ ಈ ಲಡ್ಡು ತಗೊಳ್ಳೋದ್ರಿಂದ ಏನ್ ನೀವು ಟ್ಯಾಬ್ಲೆಟ್ ಉಪಯೋಗಿಸ್ತೀರಾ, ಕಾರ್ಡಿಯಾಕ್ ಅರೆಸ್ಟು, ಕಾರ್ಡಿಯಾಕ್ ಇದೆಲ್ಲ ಏನ್ ಪ್ರಾಬ್ಲಮ್ ಬರುತ್ತೆ, ಕಾರ್ಡಿಯಾಕ್ ಸಂಬಂಧಪಟ್ಟದ್ದು ಯಾವುದೇ ಪ್ರಾಬ್ಲಮ್ ಬರುತ್ತಲ್ಲ, ಅದು ಈ ಲಡ್ಡು ಇಂದ ಬಗೆಹರಿಯುತ್ತೆ ಅಂತೇಳಿ ನಾನು ಕಂಠಘೋಷವಾಗಿ 100% ಗ್ಯಾರಂಟಿ ಹೇಳ್ಕೊಡ್ತೀನಿ.
ಓಕೆ, ಸಂತೋಷ್ ಅವರು ಅದೇ ಇವಾಗ ಲಡ್ಡು ಎಲ್ರಿಗೂ ಫ್ರೀಯಾಗಿ ಹಂಚ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ನೋಡಿ, ಈ ಸಂತೋಷದ ಇದೊಂದು ಸೇವಾ ಮನೋಭಾವ ಎಲ್ರಿಗೂ ಬರಲ್ಲ. ಇವತ್ತೇನಾಗುತ್ತೆ, 500 ಲಡ್ಡು ಮಾಡ್ಬೇಕು ಅನ್ನೋ ಅವನ ಕಾಸ್ಟು ಏನ್ ಬರುತ್ತೆ ಅನ್ನೋ ನಿಮ್ಗೆಲ್ಲ ಗೊತ್ತಿರುತ್ತೆ. ಅದನ್ನ ಇವತ್ತು ಹಂಚ್ಬೇಕು ಅಂದ್ರೆ ಒಂದು ಸೇವಾ ಮನೋಭಾವ ಮತ್ತೆ ಎಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಆಗ್ಲಿ ಅಂತ. ಅವೇರ್ನೆಸ್ ಕ್ರಿಯೇಟ್ ಆದ್ರೆ ನಾಳೆ ಹುಡ್ಕೊಂಡ್ ಬರ್ತೀವಿ, ಈಗ ಹುಡ್ಕೊಂಬಂದು ತಗೊಂಡ್ ಹೋಗ್ತೀವಿ. ಆ ತರ ಅದೊಂದು ಸೇವಾ ಮನೋಭಾವದಿಂದ ಮಾಡ್ತಿದ್ದಾನೆ, ಅವನಿಗೆ ಸಹಕರಿಸಿ. ಅದ್ರ ಜೊತೆಗೆ ನೀವು ಏನೋ ಇದು ನಮ್ಮ ಹತ್ರನೇ ತಗೋಬೇಕು ಅಂತಿಲ್ಲ, ಏನ್ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಕೇಳ್ಕೊಳ್ಳಿ, ಅದನ್ನ ನೀವೇ ಮನೇಲಿ ತಯಾರು ಮಾಡ್ಕೊಳ್ಳಿ, ಒಟ್ಟಾರೆ ಹೆಲ್ದಿ ಆಗಿರಿ ಅಷ್ಟೇ. ಅವ್ನ ಕಾನ್ಸೆಪ್ಟ್ ಏನಂದ್ರೆ ನನ್ನಿಂದ ಸೇಲ್ ಆಗ್ಬೇಕು, ನಾನು ಅದರಿಂದ ದುಡ್ಡು ಮಾಡ್ಬೇಕು ಅನ್ನೋದು ಅವ್ನ ಕಾನ್ಸೆಪ್ಟ್ ಅಲ್ಲ. ಜನ ಹೆಲ್ದಿ ಆಗಿರ್ಲಿ, 25 ಒಳಗಡೆ ಸಾಯದೇ ಇರ್ಲಿ, 40 ತಲುಪದೆ ಸತ್ತೋಯ್ತಾ ಇದ್ದಾರೆ ಅದಾಗದೆ ಇರ್ಲಿ, ಮಕ್ಳು ಮದುವೆ ಮಾಡ್ಕೋತಿರ್ತಾರೆ, ಮದುವೆ ಮನೇಲಿ ಸಾಯ್ತಾ ಬಿದ್ದಿದ್ದಾರೆ.
ಸತ್ಯ ಅಣ್ಣ.
ಇವತ್ತು ಆಟ ಆಡಕ್ ಹೋಗ್ತಾರೆ, ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಸಾಯ್ತಾ ಇದ್ದಾರೆ, ಸ್ಪೋರ್ಟ್ಸ್ ಆಡ್ತಾರೆ, ಸ್ಪೋರ್ಟ್ಸ್ ಪರ್ಸನ್ ಅಂತಾರೆ, ಅವ್ರು ಸಾಯ್ತಾ ಬಿದ್ದಿದ್ದಾರೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಇದಕ್ಕೆ ಅಪ್ಪು ಲಡ್ಡು ಅಂತೇಳಿ ಒಂದ್ಸಲಿ ನಾಮಕರಣ ಮಾಡಕ್ ಹೊರಟಿದ್ದ. ಅಪ್ಪು ಅವ್ರು ಸತ್ತದೇ ಬಿಲೋ 15 ಅಲ್ಲಿ. ಎಲ್ಲ ಅವ್ರಿಗಿನ್ನ ಎಲ್ದ್ ಬೇಕಾ? ಅವರು ಬ್ಲಾಕ್ ಗ್ಲಿಪ್ ಹೊಡಿತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಹೊಡಿತಿದ್ರು ಅಂದ್ರೆ ಅದು ಹೇಳ್ಬಾರ್ದು. ಎಲ್ಲಿ ಬೇಕಾದ್ರೂ ಅಷ್ಟು ಹೆಲ್ದಿ ಮನುಷ್ಯನ್ ಯಾರೂ ನೋಡಿರ್ಲಿಲ್ಲ. ಹಂಗಾಗಿ ಅವರು ಸುಧಾ ಕಾರ್ಡಿಯಾಕ್ ಅರೆಸ್ಟ್ ಇಂದ ಸತ್ರು. ಕಾರ್ಡಿಯಾಕ್ ಅರೆಸ್ಟ್ ಆಗ್ಬಾರ್ದು, ಹೆಲ್ದಿ ಆಗಿರ್ಬೇಕು. ದೇಹಕ್ಕೆ ಏನ್ ಬೇಕಂದ್ರೆ ಒಳ್ಳೆ ಆದಂತ ಆಹಾರ ಕೊಟ್ಬಿಟ್ರೆ ನೀವ್ ಯಾವ ಟ್ಯಾಬ್ಲೆಟ್ ಬೇಡ, ಊಟವೇ ಬೇಡ, ಬರೇ ಗಾಳಿನಲ್ಲಿ ಸುಮಾರು ವರ್ಷಗಳು ಬದುಕಿರ್ಬೋದು ಅಂತೇಳಿ ನಮ್ಮ ಋಷಿಮುನಿಗಳು ಪ್ರೂವ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಅವ್ರು ತಗೊಳ್ಳೋ ಗಾಳಿ ಅಷ್ಟು ಶುದ್ಧತೆ ಇರಬೇಕು. ಬೆಂಗಳೂರಿನಲ್ಲಿ ಗಾಳಿ ಶುದ್ಧತೆ ಇಲ್ಲ, ಆಹಾರ ಅಂತೂ ನಾವು ತಿಂತಿರೋದೆಲ್ಲ ಗೊಬ್ಬರ. ಹಾಗಾಗಿ ಇದನ್ನು ಉಪಯೋಗಿಸಿ, ಇದನ್ನು ಉಪಯೋಗಿಸಿ ಅಂದ್ರೆ ಅವ್ರ ಹತ್ರನೇ ತಗೊಂಡು ಉಪಯೋಗಿಸಿ ಅಂತಾನೂ ನಾನೇನು ರೆಕಮೆಂಡ್ ಮಾಡಲ್ಲ. ನೀವೇನ್ ಮಾಡಿ, ಅದ್ರಲ್ಲಿ ಏನೇನ್ ಇದೆ ಅಂತ ಕೇಳ್ಕೊಳ್ಳಿ, ಅದನ್ನ ತಗೊಂಡೋಗಿ, ಅದನ್ನ ತಗೊಂಡು ಇವನ ಹತ್ರನೇ ತಗೋಬೇಕು, ಸಂತೋಷ್ ಹತ್ರನೇ ತಗೊಳ್ಳಿ ಅಂತಾನೂ ನಾನು ರೆಕಮೆಂಡ್ ಮಾಡಲ್ಲ. ಅದನ್ನ ತಗೊಂಡು ನೀವು ಉಪಯೋಗಿಸಿ, ಉಪಯೋಗಿಸಿದ್ಮೇಲೆ ನೀವೇ ಹುಡ್ಕೊಂಡ್ ಬರ್ತೀರಾ, ಸಂತೋಷ್ ಎಲ್ಲ ಅವನೇ, ಅವನ ಅಡ್ರೆಸ್ ಕೊಡಪ್ಪ ಮೊದಲು, ಆಮೇಲೆ ಕೊಡಪ್ಪ ನನಗೆ ಅಂತೇಳಿ. ಇವತ್ತು ಏನೇ ಕೊಟ್ಟರು ದುಡ್ಡಿಂದ ಕೊಂಡ್ಕೋಬಹುದು, ಆರೋಗ್ಯ ಕೊಂಡ್ಕೊಳಕ್ಕಾಗತ್ತಾ? ಆಯುಸ್ ಕೊಂಡ್ಕೊಳಕ್ಕಾಗತ್ತಾ? ಈಗ ಎಷ್ಟೋ ಜನ ಬೇಕಿದ್ರೆ ಸಾವಿರಾರು ಕೋಟಿ ಕೊಡಕ್ ರೆಡಿ ಇದ್ದಾರೆ, ಅವ್ರಿಗೊಂದು 5 ವರ್ಷ ಕೊಡಪ್ಪ ಅಂತ ಭಗವಂತ ಕೇಳಿದ್ರೆ ಒಂದ್ ನಿಮಿಷನೂ ಬಿಡಲ್ಲ ಅವನು. ಹಂಗಾಗಿ ಆರೋಗ್ಯ ಲಡ್ಡು ಇವತ್ತು ಏನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಎಲ್ರಿಗೂ ಕೊಟ್ಟಿದ್ದಾರೆ, ಅದನ್ನ ನೋಡಿ. ಹೆಲ್ದಿ ಆಗಿದ್ರೆ ಉಪಯೋಗಿಸಿ, ಹೆಲ್ದಿ ಆಗಿಲ್ಲ ಅಂದ್ರೆ ಅದನ್ನ ಹೇಳಿ ಏನಾಗಿದೆ, ಏನಾಗುತ್ತೆ, ಏನಾದ್ರು ಸಣ್ಣ ಸೈಡ್ ಎಫೆಕ್ಟ್ ಇದ್ರೆ ಹೇಳಿ. ಯಾವುದೇ ಕಾರಣಕ್ಕೆ 100% ಸೈಡ್ ಎಫೆಕ್ಟ್ ಬರಲ್ಲ ಅಂತ ನನ್ನ ಓವರ್ ಕಾನ್ಫಿಡೆನ್ಸ್, ಹಾಗಾಗಿ ಹೇಳ್ತಾ ಇದ್ದೀನಿ. ಒಳ್ಳೇದಾಗ್ಲಿ ಜನ.